टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅದು
ನೀವು ಮಾಡೋ ಅಡುಗೆ ಯಾವ್ದು ಇಷ್ಟ ತುಂಬ?
ಅದು ಈ ಸ್ವೀಟ್ ಮಾಡ್ತೀನಲ್ಲ, ಯಾವಾಗಲೂ ಅದಿಷ್ಟ ಅವ್ರಿಗೆ, ಮೈದಾ ಸ್ವೀಟು.
ಹ್ಮ್. ಓಕೆ.
ನಮ್ಮ ಸಂಗೀತ ಕ್ಯಾಸೆಟ್ಸ್ನವರು ಮಹೇಶ್ ಅವ್ರ ಹೆಂಡ್ತಿ ಹೇಳ್ಕೊಟ್ಟಿದ್ದು ನನಗೆ ಆ ಸ್ವೀಟನ್ನ.
ಹ್ಮ್.
ಒಂದು ದಿವಸ ಮನೇಲಿ ಮಾಡಿದಾಗ ಅಪ್ಪಾಜಿ ತಿಂದ್ಬಿಟ್ಟು ಭಾಳ ಚೆನ್ನಾಗಿದೆ ಕಂದ ಅಂದರು. ಪ್ರತಿ ಬರ್ತ್ಡೇಗೆ ಅಪ್ಪಾಜಿಗೆ ಮಾಡಿಕೊಡ್ತಿದ್ದೆ ಇದ್ದಾಗ. ಈಗಲೂ ಅಪ್ಪಾಜಿಗೆ ಬರ್ತ್ಡೇಗೆ ಇವತ್ತಿನ ದಿವಸ ಮತ್ತು ಅಪ್ಪು ಬರ್ತ್ಡೇಗಾಗಲಿ ಅಮ್ಮನ ಬರ್ತ್ಡೇಗಾಗಲಿ ಎಲ್ಲರ ಬರ್ತ್ಡೇಗೂ ಮಾಡಿಕೊಡ್ತಿರ್ತೀನಿ ಸ್ವೀಟ್. ಎಲ್ಲರೂ ನಮ್ಮ ಮನೇಲಿ ಮಕ್ಕಳಿಂದ ಮೊಮ್ಮಕ್ಕಳಿಂದ ಎಲ್ಲರಿಗೂ ಇಷ್ಟ ಈ ಸ್ವೀಟ್ ಅಂದರೆ.
ನೀವೆಷ್ಟು ಭಾಗ್ಯವಂತರು ಅಮ್ಮ ಅವ್ರನ್ನ ತಂದೆ.
ಅಯ್ಯೋ, ಅದು ಹೇಳೋಕ್ಕೆ ಸಾಧ್ಯವಿಲ್ಲ. ಎಷ್ಟೋ ಜನ ನೋಡಿದಾಗ ಹೇಳ್ತಾರೆ, ನೀವು ಎಷ್ಟು ಪುಣ್ಯ ಮಾಡಿದ್ರು ಅವ್ರ ಹೊಟ್ಟೆಲಿ ಹುಟ್ಟಿದ್ದೀರ ಅಂತ. ನಮಗೆ ಇಂಥ ಅಭಿಮಾನಿಗಳು ಸಿಕ್ಕಿರೋದ್ರಿಂದ ನಮಗೆ ಅಪ್ಪ ಅಮ್ಮನೆಲ್ಲ ನಿಮ್ಮನ್ನೆಲ್ಲ ನೋಡಿ ನಾವು ಮರಿತೀವಿ ಅಷ್ಟೇ ಅವ್ರನ್ನ.
ಅಮ್ಮ, ನಿಮ್ಮ ತಂದೆಯವ್ರದ್ದು ಎಲ್ಲರೂ ಹೇಳೋರು ಗಿಣಿ ಮೂಗು ಅಂತ. ನೋಡಿ, ನಿಮ್ಮ ಮೊಮ್ಮಕ್ಳಿಗೂ ಎಲ್ಲರಿಗೂ ಅದೇ ಮೂಗು ಬಂದಿದೆ. ಏನಂತ ಹೇಳೋರು ಅದ್ರ ಬಗ್ಗೆ ಎಲ್ಲ?
ಅಪ್ಪಾಜಿದಂತೂ ತುಂಬ ಉದ್ದನೇ ಇದೆ ಬಿಡಿ, ಎಲ್ಲರಿಗಿನ್ನ ಒಂದು ಸ್ವಲ್ಪ ಉದ್ದನೇ ಜಾಸ್ತಿ ಇದೆ.
ಹ್ಮ್.
ಅಮ್ಮ, ತುಂಬಾ ಸರಳವಾಗಿ ಬದುಕುವನ್ನ ಇಷ್ಟಪಡ್ತಿದ್ರು ಅವರು. ಅದೇ ರೀತಿಯಾಗಿ ಎಲ್ರಿಗೂ ಕೂಡ ಹೇಳ್ತಾ ಇದ್ರು, ತುಂಬಾ ಸರಳತೆಯಿಂದ ಇರುವಂಥದ್ದು.
ಹೌದು ಕಣೆ, ಹೌದೌದು. ನಮಗಷ್ಟು ನಾವು ಮೆಡ್ರಾಸ್ಲಿದ್ದಾಗ ನಮಗೆ ನಾವು ಅಂಥವ್ರ ಮಕ್ಕಳು, ನಮ್ಗೆ ಅಪ್ಪಾಜಿಗೆ ಇಷ್ಟು ಫೇಮಸ್ ಇದೆ ಅಂತಲೇ ನಮ್ಗೆ ಗೊತ್ತಿರ್ಲಿಲ್ಲ. ಇಲ್ಲಿಗೆ ಬಂದಾಗ ನೋಡಿದಾಗ ತುಂಬ ಖುಷಿಯಾಗೋದು. ದೇವರು ಎಷ್ಟೊಂದು ಆಸೆ ಪಡ್ತಾರೆ ಜನ ಅಪ್ಪಾಜಿ ಮೇಲೆ, ನಾವು ಎಷ್ಟು ಪುಣ್ಯವಂತರು, ಅವ್ರು ನೋಡೋಕ್ಕೆ ಇಷ್ಟು ಆಸೆ ಪಡ್ತಾ ಇದ್ದಾರಲ್ಲ, ನಾವು ಜೊತೆಲೇ ಇದ್ದೀವಿ, ಜೊತೆಲೇ ಹುಟ್ಟಿದ್ದೀವಿ, ಅವ್ರ ಹೊಟ್ಟೆಲಿ ಹುಟ್ಟಿದ್ದೀವಲ್ಲ, ನಾವು ಎಷ್ಟು ಭಾಗ್ಯವಂತರು ಅಂತ ಅನ್ಕೋತೀವಿ.
ಅಮ್ಮ, ನೀವು ಅದೇ ತರ ಸರಳತೆಯನ್ನ ಮೈಗೂಡಿಸ್ಕೊಂಡಿರೋದು. ಸೊ ತುಂಬಾ ಅಂದ್ರೆ ನಮ್ಗೆ ಹೆಚ್ಚಾಗಿ ಕಾಣಿಸೋದು ಆ ರಾಜ್ಕುಮಾರ್ ಅವರು ನಿಮ್ಮಲ್ಲೂ ನೋಡ್ಬೋದು ನಾವು. ಆ, ಆ,
ಅದೆಲ್ಲ ನಮ್ಮ ಅಪ್ಪಾಜಿ ಅವ್ರ ತಂದೆ ತಾಯಿ ಮೇಲೆ ಇಟ್ಟಿರೋ ಪ್ರೀತಿ. ಅವರು ಫಸ್ಟ್ ಯಾವಾಗಲೂ ಮಾತಾಡಬೇಕಾದ್ರೆ ಪ್ರತಿ ದಿವಸನೂ ಅವ್ರ ತಂದೆ ತಾಯಿ ಹೆಸ್ರು ಹೇಳ್ಕೊಂಡೇ ನಮಗೆಲ್ಲ ಮಾತು ಶುರು ಮಾಡ್ತಾಯಿದ್ರು. ನಮ್ಮ ಮಕ್ಕಳು ಎಕ್ಸಾಮ್ ಗಿಕ್ಸಾಮ್ಗೆ ಹೋದರೆ ಫಸ್ಟ್ ಅಲ್ಲಿ ನಮಸ್ಕಾರ ಮಾಡಿ ಅಂತ ಅವ್ರ ತಂದೆ ತಾಯಿ ಫೋಟೋ ತೋರಿಸೋರು. ಅದರಿಂದ ನಾವು ಅವಾಗಿಂದ ಅದನ್ನೇ ನೋಡ್ಕೊಂಡು ಬೆಳೆದಿದ್ದೀವಿ ಅವರಿಂದ. ಏನು ಕಲ್ತಿರೋ ಅವ್ರ ಸಿಂಪ್ಲಿಸಿಟಿನೇ ನಾವು ಕಲ್ತಿದ್ದು ಅವ್ರ ಹತ್ರ.
ಹ್ಮ್. Thank you. ನೀವು ಮಾಡೋ ಅಡುಗೆ ಯಾವ್ದು ಇಷ್ಟ ತುಂಬ?
ಅದು ಅದು ಈ ಸ್ವೀಟ್ ಮಾಡ್ತೀನಲ್ಲ, ಯಾವಾಗಲೂ ಅದಿಷ್ಟ ಅವ್ರಿಗೆ, ಮೈದಾ ಸ್ವೀಟು.
ಹ್ಮ್. ಓಕೆ.
ನಮ್ಮ ಸಂಗೀತ ಕ್ಯಾಸೆಟ್ಸ್ನವರು ಮಹೇಶ್ ಅವ್ರ ಹೆಂಡ್ತಿ ಹೇಳ್ಕೊಟ್ಟಿದ್ದು ನನಗೆ ಆ ಸ್ವೀಟನ್ನ.
ಹ್ಮ್.
ಒಂದು ದಿವಸ ಮನೇಲಿ ಮಾಡಿದಾಗ ಅಪ್ಪಾಜಿ ತಿಂದ್ಬಿಟ್ಟು ಭಾಳ ಚೆನ್ನಾಗಿದೆ ಕಂದ ಅಂದರು. ಪ್ರತಿ ಬರ್ತ್ಡೇಗೆ ಅಪ್ಪಾಜಿಗೆ ಮಾಡಿಕೊಡ್ತಿದ್ದೆ ಇದ್ದಾಗ. ಈಗಲೂ ಅಪ್ಪಾಜಿಗೆ ಬರ್ತ್ಡೇಗೆ ಇವತ್ತಿನ ದಿವಸ ಮತ್ತು ಅಪ್ಪು ಬರ್ತ್ಡೇಗಾಗಲಿ ಅಮ್ಮನ ಬರ್ತ್ಡೇಗಾಗಲಿ ಎಲ್ಲರ ಬರ್ತ್ಡೇಗೂ ಮಾಡಿಕೊಡ್ತಿರ್ತೀನಿ ಸ್ವೀಟ್. ಎಲ್ಲರೂ ನಮ್ಮ ಮನೇಲಿ ಮಕ್ಕಳಿಂದ ಮೊಮ್ಮಕ್ಕಳಿಂದ ಎಲ್ಲರಿಗೂ ಇಷ್ಟ ಈ ಸ್ವೀಟ್ ಅಂದರೆ.
ನೀವೆಷ್ಟು ಭಾಗ್ಯವಂತರು ಅಮ್ಮ ಅವ್ರನ್ನ ತಂದೆ.
ಅಯ್ಯೋ, ಅದು ಹೇಳೋಕ್ಕೆ ಸಾಧ್ಯವಿಲ್ಲ. ಎಷ್ಟೋ ಜನ ನೋಡಿದಾಗ ಹೇಳ್ತಾರೆ, ನೀವು ಎಷ್ಟು ಪುಣ್ಯ ಮಾಡಿದ್ರು ಅವ್ರ ಹೊಟ್ಟೆಲಿ ಹುಟ್ಟಿದ್ದೀರ ಅಂತ. ನಮಗೆ ಇಂಥ ಅಭಿಮಾನಿಗಳು ಸಿಕ್ಕಿರೋದ್ರಿಂದ ನಮಗೆ ಅಪ್ಪ ಅಮ್ಮನೆಲ್ಲ ನಿಮ್ಮನ್ನೆಲ್ಲ ನೋಡಿ ನಾವು ಮರಿತೀವಿ ಅಷ್ಟೇ ಅವ್ರನ್ನ.
ಅಮ್ಮ, ನಿಮ್ಮ ತಂದೆಯವ್ರದ್ದು ಎಲ್ಲರೂ ಹೇಳೋರು ಗಿಣಿ ಮೂಗು ಅಂತ. ನೋಡಿ, ನಿಮ್ಮ ಮೊಮ್ಮಕ್ಳಿಗೂ ಎಲ್ಲರಿಗೂ ಅದೇ ಮೂಗು ಬಂದಿದೆ. ಏನಂತ ಹೇಳೋರು ಅದ್ರ ಬಗ್ಗೆ ಎಲ್ಲ?
ಅಪ್ಪಾಜಿದಂತೂ ತುಂಬ ಉದ್ದನೇ ಇದೆ ಬಿಡಿ, ಎಲ್ಲರಿಗಿನ್ನ ಒಂದು ಸ್ವಲ್ಪ ಉದ್ದನೇ ಜಾಸ್ತಿ ಇದೆ.
ಹ್ಮ್.
ಅಮ್ಮ, ತುಂಬಾ ಸರಳವಾಗಿ ಬದುಕುವನ್ನ ಇಷ್ಟಪಡ್ತಿದ್ರು ಅವರು. ಅದೇ ರೀತಿಯಾಗಿ ಎಲ್ರಿಗೂ ಕೂಡ ಹೇಳ್ತಾ ಇದ್ರು, ತುಂಬಾ ಸರಳತೆಯಿಂದ ಇರುವಂಥದ್ದು.
ಹೌದು ಖಂಡಿತ. ಹೌದೌದು. ನಮಗಷ್ಟು ನಾವು ಮೆಡ್ರಾಸ್ಲಿದ್ದಾಗ ನಮಗೆ ನಾವು ಅಂಥವ್ರ ಮಕ್ಕಳು, ನಮ್ಗೆ ಅಪ್ಪಾಜಿಗೆ ಇಷ್ಟು ಫೇಮಸ್ ಇದೆ ಅಂತಲೇ ನಮ್ಗೆ ಗೊತ್ತಿರ್ಲಿಲ್ಲ. ಇಲ್ಲಿಗೆ ಬಂದಾಗ ನೋಡಿದಾಗ ತುಂಬ ಖುಷಿಯಾಗೋದು. ದೇವರು ಎಷ್ಟೊಂದು ಆಸೆ ಪಡ್ತಾರೆ ಜನ ಅಪ್ಪಾಜಿ ಮೇಲೆ, ನಾವೆಷ್ಟು ಪುಣ್ಯವಂತರು, ಅವ್ರು ನೋಡೋಕ್ಕೆ ಇಷ್ಟು ಆಸೆ ಪಡ್ತಾ ಇದ್ದಾರಲ್ಲ, ನಾವು ಜೊತೆಲೇ ಇದ್ದೀವಿ, ಜೊತೆಲೇ ಹುಟ್ಟಿದೀವಿ, ಅವ್ರ ಹೊಟ್ಟೆಲಿ ಹುಟ್ಟಿದೀವಲ್ಲ, ನಾವು ಎಷ್ಟು ಭಾಗ್ಯವಂತರು ಅಂತ ಅನ್ಕೋತೀನಿ.
ನೀವು ಅದೇ ಥರ ಸರಳತೆಯನ್ನು ಮೈಗೂಡಿಸ್ಕೊಂಡಿರೋದು. ಸೊ ತುಂಬ ಅಂದರೆ ನಮ್ಗೆ ಹೆಚ್ಚಾಗಿ ಕಾಣಿಸೋದು ಆ ರಾಜ್ಕುಮಾರ್ ಅವರು ನಿಮ್ಮಲ್ಲೂ ನೋಡ್ಬೋದು ನಾವು. ಆ, ಆ,
ಅದೆಲ್ಲ ನಮ್ಮ ಅಪ್ಪಾಜಿ ಅವ್ರ ತಂದೆ ತಾಯಿ ಮೇಲೆ ಇಟ್ಟಿರೋ ಪ್ರೀತಿ. ಅವರು ಫಸ್ಟ್ ಯಾವಾಗಲೂ ಮಾತಾಡ್ಬೇಕಾದ್ರೆ ಪ್ರತಿ ದಿವಸನೂ ಅವ್ರ ತಂದೆ ತಾಯಿ ಹೆಸ್ರು ಹೇಳ್ಕೊಂಡೇ ನಮಗೆಲ್ಲ ಮಾತು ಶುರು ಮಾಡ್ತಾಯಿದ್ರು. ನಮ್ಮ ಮಕ್ಳು ಎಕ್ಸಾಮ್ ಗಿಕ್ಸಾಮ್ಗೆ ಹೋದರೆ ಫಸ್ಟ್ ಅಲ್ಲಿ ನಮಸ್ಕಾರ ಮಾಡಿ ಅಂತ ಅವ್ರ ತಂದೆ ತಾಯಿ ಫೋಟೋ ತೋರಿಸೋರು. ಅದರಿಂದ ನಾವು ಅವಾಗಿಂದ ಅದನ್ನೇ ನೋಡ್ಕೊಂಡು ಬೆಳೆದಿದ್ದೀವಿ. ಅವರಿಂದ ಏನು ಕಲ್ತಿರೋ ಅವ್ರ ಸಿಂಪ್ಲಿಸಿಟಿನೇ ನಾವು ಕಲ್ತಿದ್ದು ಅವ್ರ ಹತ್ರ.
ಹ್ಮ್ Thank you.